5, 6, 11. chapati ಮಾಡೋರು ಪಲ್ಯ ಮಾಡೋಕ್ ಕಷ್ಟನಾ ಫ್ರೆಂಡ್ಸ್? ನೋಡುವ ಅಲ್ಲ, ತಿನ್ನುವ. ಬೋರಕೋರು ಹೆಂಗಾಗ್ತಾರೋ ಅಂತ ಅದೇ ನನ್ ಚಿಂತೆ ಆಗೈತೆ. ಆಕ್ಚುಲಿ ನಾ ಪ್ರಾರ್ಥನೆ ಅಷ್ಟು ಸ್ಟ್ರಾಂಗ ಹಂಗೆ. ನನ್ನ ಐಡಿಯಾ ಒಂದೊಂದಲ್ಲ ಫ್ರೆಂಡ್ಸ್, ನಿನಗೂ ನಂಗೆ ಸಂಬಂಧ ಇಲ್ಲ. ನೀನ್ ಯಾರ ಮನೆಯಿಂದ ಆಚೆ ಹೋಗೊಂದಿದ್ದು? ವಿಡಿಯೋ ಮಾಡ್ಬಾರ್ದಾ? ನಾಚಿಕೆ ಆಗ್ತೈತಾ? ಬಾ. ಬಟ್ ನಾನ್ ತಿನ್ನೋ ಸ್ಟೈಲ್ ಬೇರೆ ಫ್ರೆಂಡ್ಸ್. ಚೆನ್ನಾಯ್ತಾ? ಇದು ತೊಟ್ಟಿ ಫ್ರೆಂಡ್ಸ್. ಇದು ಸಡನ್ ಆಗಿ ಫಿಲಮ್ ಅಲ್ಲೆಲ್ಲ ಬ್ಲಾಸ್ಟ್ ಆಗುತ್ತಲ್ಲ ಫ್ರೆಂಡ್ಸ್, ಗೋಡೆ ಹತ್ರ ನಾನು ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡೋದು ಅಂದ್ರೆ ಬಕೆಟ್ ಅಲ್ಲಿ ತೆಗ್ದೆ ಹಾಕೋದಲ್ಲ. ಏನು ಅಂತ ಹೋದ್ರೆ ಅಕ್ಕ ಅಕ್ಕ ಅಂತ ಕರಿತೈತೆ. ಆ ಅಮ್ಮನ್ಗೆ ಎಷ್ಟು ವಯಸ್ಸಾಗೈತೆ, ಅಕ್ಕ ಅಂತ ಕರೆದ್ರೆ ಬೇಜಾರಾಗಲ್ಲ. ಶಿವ ಯೋಗ ಮಾಡ್ತಿದೆ, ಆಮೇಲೆ ತಿಂತೀನಿ ಅನ್ಬಿಟ್ಟು ತಿಂತಾ ಇದೆಯಲ್ಲಪ್ಪು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಸೋಮವಾರ ಫ್ರೆಂಡ್ಸ್. ನೆನ್ನೆಲ್ಲ ರೆಸ್ಟ್ ಮಾಡಿ ಆಯಿತು. ಇವತ್ತು ಕೆಲ್ಸಕ್ಕೆ ಹೋಗ್ತಾ ಇರಬೇಕು, ಕಷ್ಟ ಆಗ್ತಿದೆ ಫ್ರೆಂಡ್ಸ್. ಒಂದು ದಿನ ಮನೇಲಿ ಆರಾಮಾಗಿ ರೆಸ್ಟ್ ಮಾಡಿ ಇವತ್ತು ಕೆಲಸ ಮಾಡಬೇಕು ಅಂದರೆ, ಆದರೆ ಏನು ಮಾಡೋಕ್ಕಾಗಲ್ಲ, ಕೆಲಸ ಮಾಡಬೇಕು. ಬೆಳಗ್ಗೆ ಟಿಫನ್ ಮಾಡ್ಕೋಬೇಕು ಫ್ರೆಂಡ್ಸ್. ಮೊದಲು ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಆಮೇಲೆ ಟಿಫನ್ ಮಾಡಿಕೊಂಡು ಆಮೇಲೆ ಕೆಲ್ಸಕ್ಕೆ ಹೋಗಬೇಕು ಫ್ರೆಂಡ್ಸ್. ಶಿವ ಮಾಮೂಲಿ ಟಿವಿಯಲ್ಲಿ ಬ್ಯುಸಿ ಆಗೈತೆ. ಸ್ಟವ್ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ತೊಳೆ ಪಾತ್ರೆ ಎಲ್ಲ ಆಚೆ ಎತ್ತಾಕಿದ್ದೀನಿ. ಸ್ಟವ್ ಕ್ಲೀನ್ ಮಾಡಿಕೊಂಡು ಅಡುಗೆ ಮಾಡ್ಕೊಳ್ಳೋದಷ್ಟೇ. ಪಾತ್ರೆ ಆಮೇಲೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತೊಳೆದಿಟ್ಬಿಟ್ಟು ಹೋಗ್ತೀನಿ, ಆವಾಗ ಸರಿ ಹೋಗುತ್ತೆ. ಮೊದಲೇ ಪಾತ್ರೆ ತೊಳೆ ಕೂತ್ಕೊಂಡ್ರೆ ಐಸ್ ವಾಟ್ರ್ ಇದ್ದಂಗಿದೆ ಫ್ರೆಂಡ್ಸ್, ಕೋಲ್ಡು ವಾತಾವರಣ. ಹಂಗಾಗಿ ಅದಕ್ಕೂ ಮುಂಚೆ ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸ್ವಲ್ಪ ಸೌಂಡು ಫ್ರೆಂಡ್ಸ್, ಹೊರಗಡೆ ಗುರ್ರ ಅಂತ ಸೌಂಡ್ ಬರ್ತಿದೆಯಲ್ಲ, ಅದು ಬೋರ್ ಆಗ್ತಾ ಇರೋದು ಫ್ರೆಂಡ್ಸ್, ಏನೋ ಅನ್ಕೋಬೇಡಿ. <laughs> ಇವತ್ತು ನಾಳೆ ಬೋರ್ ಆಗ್ತಾ ಇರ್ಬೋದು. ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು ಬೋರ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ನಾನೇ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೆ, ದೇವರೇ ಬೇಗ ಬೇಗ ನೀರು ಸಿಕ್ಲಪ್ಪ ಅಂತ. ಯಾಕಂದರೆ ಸೌಂಡ್ ಕೇಳೋಕ್ಕಾಗದೆ ಅವ್ರು ಬೋರ್ ಹಾಕೋರ್ಗಿಂತ ಜಾಸ್ತಿ ನಾನೇ ದೇವ್ರನ್ನ ಬೇಡ್ಕೊಂಡಿದ್ದೀನಿ ನೀರು ಸಿಗಲಿ ಅಂತ. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ಟಿಫನ್ಗೆ chapati ಮಾಡ್ತಿದ್ದೀನಿ. ಶಾಕ್ ಆಗೋಯ್ತು ನನ್ನ ಫ್ರೆಂಡ್ಸ್ಗೆಲ್ಲ, ಮುದ್ದೆ ಬಿಟ್ಟು chapati ನಾ ಅಂತ. ಹೌದು ಫ್ರೆಂಡ್ಸ್, chapati ಮಾಡ್ತಿದ್ದೀನಿ.
ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಅನ್ನಿಸ್ತು. chapati ಎಲ್ಲರಿಗೂ ನಾರ್ಮಲು, ನಮಗೆ ಸ್ಪೆಷಲ್ಲು. ಯಾಕಂದರೆ ಜಾಸ್ತಿ ಮಾಡಲ್ಲ ಫ್ರೆಂಡ್ಸ್ ನಾವು, ಅದಕ್ಕೆ ಮಾಡಲ್ಲ ಅನ್ನೋದಕ್ಕಿಂತ ಟೈಮ್ ಸಿಗಲ್ಲ ಫ್ರೆಂಡ್ಸ್. ಬೆಳಗ್ಗೆ ಅರ್ಜೆಂಟಾಗಿ ಮಾಡಿ ಓಡೋಗೋಕ್ಕೆ ಆಗಲ್ಲ ಕೆಲಸಕ್ಕೆ, ಅದಕ್ಕೆ ಸ್ಪೆಷಲ್ ಏನು ಮಾಡಲ್ಲ ಫ್ರೆಂಡ್ಸ್. ನಾನು ಯಾವಾಗಲೂ ಮುದ್ದೆನೇ ಮಾಡ್ತೀನಿ. ಇವತ್ತು ಯಾಕೆ chapati ಮಾಡ್ತಿದ್ದೀನಿ ಅಂದರೆ ಚಿಕನ್ ಸಾಂಬಾರು ನೆನೆದು ಉಳಿದಿದೆ ಫ್ರೆಂಡ್ಸ್ ಭಾನುವಾರದ್ದು. ನಾನು ತಿನ್ನಲ್ಲ ಇವತ್ತು, ಸೋಮವಾರ ಶಿವ ತಿನ್ನುತ್ತೆ. ಚಿಕನ್ ತಿಳಿ ಸಾಂಬಾರಿಗೆ chapati ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅದಕ್ಕೆ ನಾನು bitroot palya ಮಾಡ್ಕೊಳ್ತೀನಿ chapati ಗೆ. ಗೋಧಿ ಹಿಟ್ಟು chapati ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ ಬಿಟ್ರೂಟ್ ಕಟ್ ಮಾಡ್ಕೊಡು ಫ್ರೆಂಡ್ ಪ್ಲೀಸ್, ಕೆಲ್ಸಕ್ಕೆ ಟೈಮ್ ಆಗ್ತೈತೆ
ಏನು 11 ಬರಬಾರ.
ಪ್ಲೀಸ್ ಶಿವಕುಮಾರ. ಆಯಿತು, ಮತ್ತೆ ಬೀಟ್ರೂಟ್ ಕಟ್ ಮಾಡಿ ಪಲ್ಯ ಮಾಡಿ ಆಮೇಲೆ ಲಾಸ್ಟಲ್ಲಿ chapati ಮಾಡ್ತೀನಿ. ಆವಾಗ ನಿಂಗೆ ಚಿಕನ್ ಸಾಂಬಾರು ಲಾಸ್ಟಲ್ಲಿ ತಿನ್ಬೋದು. ಅದಕ್ಕೆ ಬೇಗ chapati ಮಾಡ್ಕೊಡ್ಬೇಕಂದ್ರೆ ಬೀಟ್ರೂಟ್ ಕಟ್ ಮಾಡ್ಕೊಡು. ನಿಮ್ಮ ಥರನೇ ನಾವಪ್ಪ, ನಮಗೂ ಕಷ್ಟ ಆಗ್ತೈತೆ. ಮಧ್ಯಾಹ್ನಕ್ಕೂ chapati ಮಾಡ್ಬೇಕಾ?
ನೀನೆಲ್ಲ ಮಾಡಂಗ
ಬಂದಂಗಲ್ಲ, chapati ಮಾಡ್ಬೇಕು ಅಂದ್ರೆ ಎಷ್ಟು chapati ತಿಂತ ಹೇಳಿ ನೀನು? ಒಂದು ಲೆಕ್ಕ ಹೇಳು ನನಗೆ ಕುಮಾರ್, ಎಷ್ಟು chapati ತಿಂತ ಹೇಳು? 5, 6, 11.
ಚಪ್ಪಲ್ ರೊಟ್ಟಿ
ರೊಟ್ಟಿ ಚಿಕನ್ ಸಾರು ತಿಂತಾರಾ? ರೊಟ್ಟಿಗೆ Chatny ಸರಿ. ಇನ್ನೊಂದ್ಸಲ ರೊಟ್ಟಿ ಮಾಡ್ತೀನಿ ಫ್ರೆಂಡ್ಸ್, ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಗೋಧಿ ರೊಟ್ಟಿ ಮೊನ್ನೆ ಮಾಡಿದ್ನಲ್ಲ ಆ ಥರ, ಅದಕ್ಕೆ ಕುಂಬಳಕಾಯಿ ಗೊಜ್ಜಾಗ್ಲಿ ಬೇರೆ Chatny ಆಗ್ಲಿ ಮಾಡಿ ಶೇರ್ ಮಾಡ್ಕೊಳ್ತೀನಿ, ಸೂಪರ್ ಇರುತ್ತೆ. ಗೋಧಿ ಹಿಟ್ಟು chapati ತಿಂದ್ರೆ ಏನು ಹೆಲ್ತ್ ಪ್ರಾಬ್ಲಮ್ ಆಗಲ್ಲ ಫ್ರೆಂಡ್ಸ್. ಮೈದಾ ಒಂದ್ ಸ್ವಲ್ಪ ನೋಡ್ಕೊಂಡು ತಿನ್ಬೇಕು, ಅಂದ್ರೆ ನೋಡ್ಕೊಂಡು ತಿಂದ್ರೆ ಏನು ಆಗಲ್ಲ ಅಂತಲ್ಲ, ಜಾಸ್ತಿ ಮೈದಾ ಯೂಸ್ ಮಾಡೋದು ಒಳ್ಳೇದಲ್ಲ. ಮುದ್ದೆಗೆ ಇಟ್ಟಿದ್ರೆ ಇಷ್ಟೊತ್ತಿಗೆ ಮನೆ ಪಕ್ಕ ಗುಡಿಸೋಷ್ಟರಲ್ಲಿ ಮುದ್ದೆ ಹೆಸರು ಬರ್ತಾ ಇತ್ತು, ಹಸಿಟ್ಟು ಹಾಕ್ಬಿಟ್ಟು ಮುದ್ದೆ ತಿರ್ಬಿಡ್ತಿದ್ದೆ. ಈಸಿ ಫ್ರೆಂಡ್ಸ್ ಮುದ್ದೆ ಅನ್ನ ಎಲ್ಲ, ಈ chapati ಇವೆಲ್ಲ ನನಗೆ ಕಷ್ಟ ಮಾಡಕ್ಕೆ. ಮನೇಲಿದ್ರೆ ಆರಾಮಾಗಿ ಮಾಡ್ಕೋಬೋದು. ಶಿವನ್ ಕೇಳ್ದೆ ಕಟ್ ಮಾಡ್ಕೊಟ್ಟಿಲ್ಲ, ಪರವಾಗಿಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೊಳ್ತೀವಿ. chapati ಮಾಡೋರು ಪಲ್ಯ ಮಾಡೋಕೆ ಕಷ್ಟನಾ ಅಷ್ಟೇ ಫ್ರೆಂಡ್ಸ್. ಇವಾಗ ಶಿವ ಹೆಲ್ಪ್ ಮಾಡಿಲ್ಲ ಫ್ರೆಂಡ್ಸ್, ಇದನ್ನ ನೆನಪಲ್ಲಿ ಇಟ್ಕೊಳ್ತೀನಿ, ನಾನೊಂದಿನ ರಿವೆಂಜ್ ತಗೋಬೇಕು. ಬೀಟ್ರೂಟ್ ಪಲ್ಯ ಬೇಕಾ ನಿಂಗ?
ನೋಡ ಮಾಡ.
ನೋಡುವ ಅಲ್ಲ, ತಿನ್ನು ಬಾ. ಯಾಕಂದ್ರೆ ಬೀಟ್ರೋಟ್ ನೀನ್ ತಿನ್ನಲ್ಲ ಅಂದ್ರೆ ಒಂದು 3 ಬೀಟ್ರೋಟ್ ನಾನು ಮಾಡ್ಕೊಳ್ತೀನಿ, ನೆಕ್ಸ್ಟ್ ಟೈಮ್ 3 ಮಾಡ್ಕೊ.
ನಾವು ತಿಂತೀವಿ, ಹೊಡಿತೀವಿ.
ಹೊಡಿತೀಯಾ?
ಯಾವ ಸೆಟ್ ಆಗಲ್ಲ ನಂಗೆ. ಅಯ್ಯೋ ಚಳಿ.
ನೋಡಿ ಫ್ರೆಂಡ್ಸ್, ಎಷ್ಟು ಟೈಮ್ ಆದ್ರೂ ಇನ್ನೂ ವಾತಾವರಣ ತಣ್ಣಗೆ ಐತೆ. ಕಷ್ಟ ಬೋರಾಕೋರು ಹೆಂಗಾಗ್ತಾರೋ ಅಂತ ಅದೇ ನನ್ ಚಿಂತೆ ಆಗೈತೆ. ಚಳಿ ಗಡಗಡ ಗಡ ಅಂತ.
ಬೋರ್ ಹಾಕೋತ್ರ ಬಿಸಿ ಇರ್ತೈತಾ? ಯಾವುದೇ ತರಕಾರಿ ಆಗ್ಲಿ ಬೇಯಿಸ್ಬಿಟ್ಟು ರಸ ಎಲ್ಲ ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್, ಪ್ರೋಟೀನ್ ಎಲ್ಲ ಅಲ್ಲೇ ಹೋಗ್ಬಿಡುತ್ತೆ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎಣ್ಣೆನಲ್ಲೇ ಫ್ರೈ ಮಾಡಿದ್ರೆ ಪ್ರೋಟೀನು ಅಲ್ಲೇ ಇರುತ್ತೆ, ಮತ್ತೆ ಟೇಸ್ಟು ಇರುತ್ತೆ. ಬೋರ್ ಹಾಕೋದು ನಿಂತೋಗೈತೆ, ನೀರ್ ಸಿಕ್ಬಿಡ್ತಾ ಶಿವಕುಮಾರ್? ನೋಡ್ಕೊ ಬರೋಗು. ನಾನು ಆವಾಗಲೇ ತಾನೇ ದೇವ್ರ ಹತ್ರ ಕೇಳ್ಕೊಂಡೆ, ಬೇಗ ನೀರ್ ಸಿಕ್ಲಪ್ಪ, ಸೌಂಡ್ ಕೇಳ್ಸಕ್ ಆಗ್ತಾ ಇಲ್ಲ ಅಂತ. ಹಂಗೆ ನೀರ್ ಸಿಕ್ಬಿಟ್ಟೈತೆ ಅನ್ಸ್ತೈತೆ, ಸೌಂಡೇ ಇಲ್ಲ ಬೋರು. ನನ್ನ ಪ್ರಾರ್ಥನೆ ಅಷ್ಟು ಸ್ಟ್ರಾಂಗ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ನಿಮ್ಗೆ ಬೀಟ್ರೋಟ್ ಸ್ವಲ್ಪ ಐತೆ, ಇನ್ನೂ ಸ್ವಲ್ಪ ಬೇಕು, ಹೆಂಗ್ ಹೇಳೋದು ಅಂದ್ರೆ ನಿಮ್ಮೆಲ್ಲ ಜಾಸ್ತಿ ಜನ ಇರ್ತೀರ ಅನ್ಕೊಳ್ಳಿ ಫ್ರೆಂಡ್ಸ್, ಬೀಟ್ರೋಟ್ ಸ್ವಲ್ಪ ಇರ್ತೈತೆ ಅಂತದ್ರ ಹತ್ರ ಕ್ಯಾರೆಟು ಹಾಕೊಳ್ಳಿ ಜೊತೆಗೆ. ಕ್ಯಾರೆಟು ಬೀಟ್ರೋಟು ಪಲ್ಯ ಮಾಡ್ಕೋಬಹುದು, ಎರಡು ಒಂದೇ ಸಿಹಿ ಅಲ್ಲ, ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತೆ ತೆಂಗಿನಕಾಯಿ ತುರಿ ಸ್ವಲ್ಪ ಹಾಕೊಂಡ್ರೆ ಜಾಸ್ತಿ ಆಗ್ತೈತೆ, ಕ್ವಾಂಟಿಟಿ ಇಂಪಾರ್ಟೆಂಟ್ ಮನೇಲಿ ಜಾಸ್ತಿ ಜನ ಇದ್ದಾಗ. ಫ್ರೆಂಡ್ಸ್, ಈ ಬೀಟ್ರೋಟ್ ಸಿಪ್ಪೆ ನಾನು ವೇಸ್ಟ್ ಮಾಡಲ್ಲ, ನಮ್ಮ ಗುಂಡ ಇದನ್ನು ಅವನಿಗೆ ಹಾಕ್ತೀನಿ. ಹಾಯ್. <laughs> ಇದು ಸ್ವೀಟ್ ಆಗಿರುತ್ತಲ್ಲ ಫ್ರೆಂಡ್ಸ್, ಕ್ಯಾರೆಟು ಬೀಟ್ರೋಟ್ ಎಲ್ಲ, ಹಂಗಾಗಿ ಇವ್ನಿಗೆ ಇಷ್ಟ ಆಗುತ್ತೆ. ಎಷ್ಟು ಫಾಸ್ಟಾಗಿ ತಿಂತಾನೆ ಫ್ರೆಂಡ್ಸ್ ಇವನು. ಫ್ರೆಂಡ್ಸ್, ಬೀಟ್ರೋಟ್ ಪಲ್ಯಕ್ಕೆ ಬೀಟ್ರೋಟ್ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇಷ್ಟು ತಗೊಂಡಿದ್ದೀನಿ. ಬಾಣಲೆ ಇಟ್ಕೊಂಡು ಬಾಣಲೆ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಂಡು ಉದ್ದಿನ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೇಳೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಾಳು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಾದ್ಮೇಲೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಇವಿಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಬೀಟ್ರೋಟ್ ಹಾಕೊಂಡ್ಮೇಲೆ ಅದ್ರ ಜೊತೆನೇ ಜಾಸ್ತಿ ಹೊತ್ತು ಫ್ರೈ ಆಗುತ್ತಲ್ಲ, ಹಂಗಾಗಿ ಬೀಟ್ರೋಟ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ಬೀಟ್ರೋಟು ಬೇಯ್ತಾ ಇದೆ. ಅದು ಕಡಿಮೆ ಅಂದ್ರೆ ಒಂದು 10 ನಿಮಿಷ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಹೈ ಫ್ಲೇಮ್ ಇಟ್ಟರೆ ಸೀದೋಗುತ್ತೆ. ಅಷ್ಟರಲ್ಲಿ ನಾನು chapati ತಿಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಕಷ್ಟ ಇರುತ್ತೆ ನಮ್ಮ ಮನೇಲಿ ಅಡುಗೆ ಮಾಡಬೇಕು ಅಂದರೆ. ಅಲ್ಲೇ chapati ತಿಡಿ ಹಾಕೊಳ್ಳೋಂಗಿದ್ರೆ ಚೆನ್ನಾಗಿರ್ತಿತ್ತು, ಪರವಾಗಿಲ್ಲ. ಈ ಪ್ಲೇಟಲ್ಲಿ ಮಾಡ್ಕೊಳ್ಳೋದು, ಅಲ್ಲಿ ಹೋಗಿ ಬೇಯಿಸ್ಕೊಳ್ಳೋದು. ಹಿಟ್ಟಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನನ್ನ ಐಡಿಯಾ ಒಂದೊಂದಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಬಿಟ್ಟಿದ್ವಲ್ಲ ಫ್ರೆಂಡ್ಸ್ chapati, ಅದಕ್ಕೆ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ ಈ ಥರ ಐಡಿಯಾ ಫ್ರೆಂಡ್ಸ್. ಮಧ್ಯೆ ಮಧ್ಯೆ ಹೋಗಿ bitroot palya ಕೈ ಆಡಿಸ್ತಾ ಇರ್ಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ. ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಬೆಂದೋಗ್ಬಿಡುತ್ತೆ. ಅದನ್ನ ಬೇಯಿಸೋದು ಬೇಡ, ಸೈಡಿಗೆ ಬಸ್ಕೊಳ್ಳೋದು ಬೇಡ. ಬೇಯಿಸ್ಬಿಟ್ಟು ಸೈಡಿಗೆ ಬಸ್ಕೊಂಡ್ರೆ ಅದರಲ್ಲಿರೋ ಪ್ರೋಟೀನ್ ಎಲ್ಲ ಅಲ್ಲೇ ಹೋಗ್ಬಿಡುತ್ತೆ, ವೇಸ್ಟ್ ಅಲ್ವಾ ಮತ್ತೆ ತಿಂದು. ಅದಕ್ಕೆ ಇನ್ನು ಬೇಗ ಆಗ್ಬೇಕಂದ್ರೆ ತುರ್ಕೊಬಿಟ್ಟು ಫ್ರೈ ಮಾಡ್ಕೊಬಿಡಿ ಫ್ರೆಂಡ್ಸ್, 5 ನಿಮಿಷಕ್ಕೆ ಪಲ್ಯ ಆಗ್ಬಿಡುತ್ತೆ. ತೀಡ್ ಕೊಡ್ತಾ ಇರು ಬಪ್ಪ, ನಾನು ಬೇಯಿಸ್ಕೋತೀನಿ,
ಏ, ಒಂದು ತಿಂಗಳು ಆಯ್ತೈತಿ ನಾವು ಬರಾತ. ಒಂದು ತಿಂಗಳು ಆಯ್ತೈತನ.
ನಾನು ಹೇಳ್ಕೊಡ್ತೀನಿ ಬಾ.
ಇನ್ನೂ ಮಾತಾಡ್ತಾ ಹಸಿರು ಇನ್ನೆಷ್ಟು ಇತ್ತು?
ನಾನೇನು ಮಾತಾಡಲ್ಲ ನಿನ್ ಜೊತೆ ಇವಾಗ. ಹೇಳ್ದೆ ತಾನೇ ಮಾತಾಡಿಸ್ಬೇಡ ನನ್ನ ಅಂತ. ನಿನಗೂ ನಂಗೆ ಸಂಬಂಧ ಇಲ್ಲ ಇನ್ನ.
ಮತ್ತೆ ಕೆಲಸ.
chapati ಆಗೋವರೆಗೂ ಸಂಬಂಧ ಇಲ್ಲ, chapati ಆದ್ಮೇಲೆ ಸಂಬಂಧ ಆಯ್ತಾ? ಜಾಗ ಇಲ್ಲ. chapati ಮಾಡೋ ತನಕ ಆಚೆನೇ ಇರು. ನೀನ್ ಯಾರ ಮನೆಯಿಂದ ಆಚೆ ಹೋಗೊಂದಿದ್ದು? ಗೊತ್ತು ಗೊತ್ತಿಲ್ಲ ಮನೆಯಿಂದ ಆಚೆ ಹೋಗಕ್ ಬರಕ್ಕೆ. ನೀನ್ ಯಾರು ಆಚೆ ಹೋಗೊಂದಿದ್ದು? ಒಳಗೆ ಇರ್ಬೇಕು ತಾನೆ. ಇವಾಗ ನಾನು chapati ಮಾಡ್ತಾ ಇದ್ದೀನಿ, ಜಾಗ ಇಲ್ಲ, ಸುಮ್ಮನೆ ಇರು. ವೇಟ್ ವೇಟ್, ಬಾ ಬಾ ಬಾ. ವಿಡಿಯೋ ಮಾಡ್ಬಾರ್ದಾ? ನಾಚಿಕೆ ಆಗ್ತೈತಾ? ಬಾ ಬಾ ಬಾ. ಬೀಟ್ರೂಟ್ ಚೆನ್ನಾಗಿ ಬೆಂದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಇಷ್ಟೇ ಸಿಂಪಲಾಗಿ bitroot palya ರೆಡಿ. ನೆಕ್ಸ್ಟು ನಾನ್ಸ್ಟಿಕ್ ಬಾಣಲಿ ಇಟ್ಕೊಂಡು chapati ಬೇಯಿಸ್ಕೊಳ್ತಾ ಇದ್ದೀನಿ. ಬ್ರಷ್ ಥರ ತೊಗೊಂಡಿದ್ದೀನಿ ಎಣ್ಣೆ ಹಾಕ್ಕೊಳ್ಳೋಕ್ಕೆ. ಆಗ ಎಲ್ಲ ಕಡೆ ಎಣ್ಣೆ ಸ್ಪ್ರೆಡ್ ಆಗುತ್ತೆ chapati ಫುಲ್ ಅಂತ. ಮತ್ತು ಜಾಸ್ತಿ ಎಣ್ಣೆ ಹಾಕ್ಕೊಳ್ಳೋಂಗೆ ಅನ್ಸಲ್ಲ, ಸ್ವಲ್ಪ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೋದು. ಎಣ್ಣೆ ಅವಾಯ್ಡ್ ಮಾಡ್ಬೋದು ಇದರಿಂದ. ಈ ಥರ ಸಿಂಪಲಾಗಿ ಇವತ್ತಿನ ಟಿಫನ್ ಮಾಡಿಕೊಂಡೆ.
ಹ್ಮ್.
ಫ್ರೆಂಡ್ಸ್, ಶಿವಾಗೆ ಚಿಕನ್ ಸಾರಿಗೆ chapati ಹಾಕ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಮಾತ್ರ ಪಲ್ಯ ತಿನ್ನೋದು. ಹೆಂಗೈತೆ ಬಂಗಾರ? ಚೆನ್ನಾಯ್ತಲ್ಲ? ಮೊದಲು ಶಿವಾಗ ಮಾಡಿಕೊಟ್ಬಿಟ್ಟು ಆಮೇಲೆ ನಾನು ತಿನ್ನಬೇಕು friends. Chapati beetroot palya ready friends.
ಸಾಕಪ್ಪ.
Chapati soft ಆಗೈತೆ ಫ್ರೆಂಡ್ಸ್. ಕಲ್ಸ್ಬಿಟ್ಟು ಒಂದು ಸ್ವಲ್ಪ ತಿಟ್ರೆ ಇದೇ ಥರ ಬರ್ತೈತೆ.
ಗಿಡ ತಿಂದನೆ ಅದು. ತಿನ್ನ.
ಬಟ್ ನಾನು ತಿನ್ನೋ ಸ್ಟೈಲ್ ಬೇರೆ ಫ್ರೆಂಡ್ಸ್. ಬರೀ chapati ತಿನ್ಬಿಟ್ಟು ಲಾಸ್ಟಲ್ಲಿ ಪಲ್ಯ ತಿಂತೀನಿ ಫ್ರೆಂಡ್ಸ್.
ಹಾಯ್. ಅಯ್ಯೋ, ಇವನು ಬತ್ತವನೆ. ಚಿಕ್ಕವನ್ ಕೊಡೋಣ ಅಂದ್ರೆ, ಅವ್ನು ಕೊಡೋಣ ಅಂದ್ರೆ ಇವನ್ ತಗೊಂಡಲ್ಲ. ಹೋಗ್ಲಿ ಬಿಡಿ, ಯಾರೋ ಒಬ್ರು. ಚೆನ್ನಾಯ್ತಾ? ಬಿಸಿ ಸ್ವಲ್ಪ. ದೂರ ಹೋಗಿ ತಿಂತೈತೆ. ಹಾಯ್ ಫ್ರೆಂಡ್ಸ್, ಈಗ ಸಂಜೆ 4 ಗಂಟೆ ಫ್ರೆಂಡ್ಸ್. ಬೆಳಗ್ಗೆ ಪಾತ್ರೆ ತೊಳೆದೇ ಹೋದೆ, ಚಳಿ ಜಾಸ್ತಿ ಇತ್ತು ಅಂತ. ಈಗಲೂ ಸಹ ವಾತಾವರಣ ಹಂಗೆ ಇದೆ ಫ್ರೆಂಡ್ಸ್, ಜಾಸ್ತಿನೇ ಚಳಿ ಇದೆ. ಹಿಂಗೆ ಬಿಟ್ರೆ ಚಳಿ ಚಳಿ ಅಂತ ಪಾತ್ರೆ ಎಲ್ಲ ರಾಶಿ ಹಾಕೊಂಡು ಕುತ್ಕೋಬೇಕಾಗುತ್ತೆ, ಅಡುಗೆ ಮಾಡೋಕ್ಕೂ ಇಲ್ಲದೆ. ಹಂಗಾಗಿ ಪಾತ್ರೆ ತೊಳಿಬೇಕು ಫ್ರೆಂಡ್ಸ್. ಇನ್ನೂ ಬೋರ್ ಆಗ್ತಾನೆ ಇದ್ದಾರೆ ಫ್ರೆಂಡ್ಸ್, ಇನ್ನೂ ನೀರು ಸಿಕ್ಕಿಲ್ಲ ಅನ್ಸುತ್ತೆ. ನಾನೇ ಸುಮ್ಮನೆ ಬಿಲ್ಡಪ್ ತಗೊಂಡೆ ಬೆಳಗ್ಗೆ, ಅದು ಸ್ಟಾಪ್ ಆಗಿದ ತಕ್ಷಣ ನೀರು ಸಿಕ್ತು ಅಂತ. ನೀರು ಆನ್ ಮಾಡ್ಬಿಟ್ಟು ಹೋಗಿದೆ ಫ್ರೆಂಡ್ಸ್. ಶಿವ ಇಲ್ಲ, ಪಾತ್ರೆ ಎಲ್ಲ ಎತ್ತಾಕಿದ್ದೀನಿ ಫ್ರೆಂಡ್ಸ್. ಅಲ್ಲಿ ಏನು ಅಂದರೆ ಫ್ರೆಂಡ್ಸ್, ಕಾಣಿಸ್ತಾನೇ ಇಲ್ಲ ಬ್ಯಾಕ್. ಇದು ಪಾತ್ರೆ ಎಲ್ಲ ಎತ್ತಾಕಿದ್ದೀನಿ ಫ್ರೆಂಡ್ಸ್ ತೊಳೆಯೋಕ್ಕೆ. ಇದು ತೊಟ್ಟಿ ಫ್ರೆಂಡ್ಸ್, ಇದು ನೀರಿನ ತೊಟ್ಟಿ ತುಂಬ ದೊಡ್ಡದು, ಹೈಟಾಗಿದೆ. ಅಲ್ಲಿ ತೊಟ್ಟಿ ಹತ್ರ ಏನು ಗ್ಯಾಪ್ ಆಗೈತಲ್ಲ ಫ್ರೆಂಡ್ಸ್, ಎನಿ ಟೈಮ್ ಅಲ್ಲಿ ನೀರು ಬರ್ತಾನೆ ಇರ್ತೈತೆ. ನಾನು ಪ್ರತಿ ಸಲ ಪಾತ್ರೆ ತೊಳಿಬೇಕಾದ್ರೂ ಅನ್ಕೊಳ್ತಾ ಇರ್ತೀನಿ, ಪ್ರತಿ ಸಲ ಪಾತ್ರೆ ತೊಳಿಬೇಕಾದ್ರೂ ಬಟ್ಟೆ ತೊಳಿಬೇಕಾದ್ರೂ ಅನ್ಕೊಳ್ತಾ ಇರ್ತೀನಿ ಫ್ರೆಂಡ್ಸ್. ಆ ಗೋಡೆ ಏನಾದರೂ ನೀರು ಜಾಸ್ತಿ ಇದೆಯಲ್ಲ ತೊಟ್ಟಿಲಿ, ಸಡನ್ ಆಗಿ ಫಿಲಮಲ್ಲೆಲ್ಲ ಬ್ಲಾಸ್ಟ್ ಆಗುತ್ತಲ್ಲ ಫ್ರೆಂಡ್ಸ್, ಗೋಡೆ ಹತ್ರ ಬ್ಲಾಸ್ಟ್ ಆಗ್ಬಿಟ್ಟು ನಾನು ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಂತೆಲ್ಲ ಭಯದಲ್ಲಿ ಯೋಚನೆ ಮಾಡ್ತಿರ್ತೀನಿ ಫ್ರೆಂಡ್ಸ್. ನಾನು ಪಾತ್ರೆ ತೊಳೆಯಕ್ಕೆ ಬಂದರೆ ಶಿವ ಹೇಳ್ತಾ ಇರುತ್ತೆ, ಬೇಗ ಬೇಗ ಪಾತ್ರೆ ತೊಳ್ಕೊಂಡು ಬಟ್ಟೆ ತೊಳ್ಕೊಂಡು ಆಚೆ ಬಾ ಆಚೆ ಬಾ ಆಚೆ ಬಾ ಅಂತ. ಮತ್ತೆ ಪಾತ್ರೆ ತೊಳಿತಾ ಇದ್ರು ಬಟ್ಟೆ ತೊಳಿತಾ ಇದ್ರು ಒಂದು 10 ಸಲ ಬಂದು ಬಂದು ನೋಡುತ್ತೆ ಫ್ರೆಂಡ್ಸ್. ಇದು ದೊಡ್ಡ ತೊಟ್ಟಿ ಫ್ರೆಂಡ್ಸ್, ಇದ್ರ ತುಂಬ ನೀರುತ್ತೆ ಎನಿ ಟೈಮು. ಇದರಿಂದನೇ ಗಿಡಗಳಿಗೆಲ್ಲ ನೀರು ನಾವು ಹಾಕೋದು, ಅಂದರೆ ಬಕೆಟಲ್ಲಿ ತೆಗ್ದೇ ಹಾಕೋದಲ್ಲ, ಮೋಟ್ರ್ ಕಲೆಕ್ಷನಲ್ಲಿ ಪೈಪಲ್ಲಿ ಹಾಕೋದು. ಹಂಗಾಗಿ ಭಯ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಎನಿ ಟೈಮ್ ನೀರು ಬರ್ತಾ ಇರುತ್ತೆ ಅಲ್ಲಿ, ವೇಸ್ಟ್ ಆಗಿ ಹೋಗ್ತೈತೆ ನೀರು. ಅದಕ್ಕೇನಾದರೂ ಸ್ವಲ್ಪ ಮಾಡ್ಬೇಕು ಫ್ರೆಂಡ್ಸ್, ಅಂದರೆ ಪ್ಲಾಸ್ಟಿಂಗ್ ಮಾಡಬೇಕಾ? ಎನಿ ಟೈಮ್ ನೀರು ಬರ್ತಾಯಿದ್ರೆ ಪ್ಲಾಸ್ಟಿಂಗ್ ಮಾಡೋದು ಹೆಂಗೆ ಫ್ರೆಂಡ್ಸ್ ಗೊತ್ತಿಲ್ಲ ಫ್ರೆಂಡ್ಸ್, ಅದಕ್ಕೆ ಬಿಟ್ಟಿದ್ದೀನಿ. ಪಾತ್ರೆಗಳು ಜಾಸ್ತಿ ಇದೆ ಫ್ರೆಂಡ್ಸ್, ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ತೀನಿ. ಮೊದಲು ಪಾತ್ರೆ ತೊಳ್ಕೊಬಿಡ್ತೀನಿ, ಇನ್ನೂ ಲೇಟ್ ಆಯ್ತು ಅಂದರೆ ಇನ್ನೂ ಚಳಿ ಜಾಸ್ತಿ ಆಗ್ತೈತೆ ಫ್ರೆಂಡ್ಸ್. ಫ್ರೆಶ್ ಆಗಲಿಲ್ಲ, ಬಂದ ತಕ್ಷಣ ವೀಡಿಯೋ ಸ್ಟಾರ್ಟ್ ಮಾಡಿದೆ, ಪಾತ್ರೆ ತೊಳ್ಬಿಟ್ಟು ಫ್ರೆಶ್ ಆದರೆ ಆಯಿತು ಅಂತ.
ಅಲ್ಲಿ ಡೇಂಜರ್ ಅಂತ ಗೊತ್ತಿದ್ರು ಅಲ್ಲೇ ಯಾಕೆ ಪಾತ್ರೆ ತೊಳ್ಕೊಳ್ತೀನಿ ಅಂದರೆ, ಮನೆ ಮುಂದೆ ತೊಳ್ಕೊಂಡ್ರೆ ಅಲ್ಲಿ ನೀರು ನಿಂತರೆ ಸೊಳ್ಳೆಗಳ ಕಾಟ ಜಾಸ್ತಿ ಆಗುತ್ತೆ. ಆಲ್ರೆಡಿ ನರ್ಸರಿಲಿ ನಾವು ಇರೋದ್ರಿಂದ ಮರ ಗಿಡಗಳಿರೋ ಕಡೆ ಸೊಳ್ಳೆಗಳು ಜಾಸ್ತಿ ಇರುತ್ತೆ. ಆ ಸೊಳ್ಳೆಗಳ ಜೊತೆಗೆ ಕೊಳಚೆ ನೀರಲ್ಲಿ ಸೊಳ್ಳೆಗಳು ಬಂದು ಕುತ್ಕೊಂಡು ಮನೆ ಒಳಗೆಲ್ಲ ಬಂದರೆ ನಮಗೆ ಪ್ರಾಬ್ಲಮ್ಮು, ಹೆಲ್ತ್ಗೂ ಅಷ್ಟೇ. ಮರ ಗಿಡಗಳಿಂದ ಬರೋ ಸೊಳ್ಳೆಗಳಿಂದ ಜಾಸ್ತಿ ಪ್ರಾಬ್ಲಮ್ ಇರಲ್ಲ, ಕೊಳಚೆ ನೀರಲ್ಲಿ ಕೂತಿರೋ ಸೊಳ್ಳೆಗಳು ಮನೆ ಒಳಗೆ ಬಂದರೆ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಕಷ್ಟ ಆದರೂ ಇಲ್ಲೇ ಪಾತ್ರೆ ತೊಳ್ಕೊಳ್ತೀನಿ.
ಫ್ರೆಂಡ್ಸ್, ನಾನು ಫ್ರೆಶ್ ಆಗಿ ಮನೆ ಬಾಗಿಲು ಗುಡಿಸಿ ಒಂದು ರೌಂಡ್ ನರ್ಸರಿ ಸುತ್ತಾಕೊ ಬಂದೆ ಫ್ರೆಂಡ್ಸ್. ಇಷ್ಟೇ ಸೊಪ್ಪು ಸಿಕ್ಕಿದ್ದು. ಇದು ಕಾಶಿ ಸೊಪ್ಪು ಫ್ರೆಂಡ್ಸ್. ಇದ್ರ ಮೊಟ್ಟೆ ಫ್ರೈಗೆ ಹಾಕಿದ್ರೆ ಸೂಪರ್ ಇರುತ್ತೆ ಟೇಸ್ಟು, ಹೆಲ್ತ್ಗೂ ಒಳ್ಳೇದು. ಮಳೆ ಇಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಜಾಸ್ತಿ ಸೊಪ್ಪು ಬೆಳೆದಿಲ್ಲ. ಇಷ್ಟೇ ಇಷ್ಟು ಸೊಪ್ಪು ಸಿಕ್ತು ಫ್ರೆಂಡ್ಸ್. ಉಪ್ಪಿ ನಿನ್ನ ಜೊತೆ ಹೇಳೋದು ಮರ್ತೆ, ಆಯಮ್ಮ ಕರೀತು ಆವಾಗಲೇ. ಎರಡು ಆಯಮ್ಮ ಅದೇ
ಏಮ್ಮ?
ಚೈನೀಸು ಅಮ್ಮ ನನ್ನ ಏನು ಅಂತ ಹೋದ್ರೆ ಅಕ್ಕ ಅಕ್ಕ ಅಂತ ಕರಿತೈತೆ.
ಹ್ಮ್. ಯಾಕ? ಹ್ಮ್.
ಅಮ್ಮನ್ ನನ್ನಷ್ಟದ ಮಕ್ಳವ್ರೆ ತಾನೇ, ಏನೋ ನಿನ್ ಕರಿತೈತ ಅಮ್ಮ
ಏನಂತೆ? ಬರ್ದರು.
ಏನೋ. ಅಷ್ಟೊಂದೆಲ್ಲ ಶಾಕ್ ಆಗ್ಬೇಡ. ಮಾವಿನ ಎಲೆ ಕರಿತಾ ನಾನು ಮಾವಿನ ಎಲೆಗೆಲ್ಲ ಇವಾಗ ಸೀಸನ್ನು ರೋಗ ಬಂದೈತೆ, ಎಲೆಗಳು ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳ್ದೆ.
ಹ್ಮ್.
ಆಯಮ್ಮ ಅಕ್ಕ ಅಂತ ಕರೀಲಿಲ್ಲ ಅಂದಿದ್ರೆ ಎಲೆ ಎಲ್ಲ ಹುಡ್ಕಿ ಆದ್ರೂ ಮರಾತಿ ಚೆನ್ನಾಗಿರೋ ಎಲೆ ಕಿತ್ತು ಕೊಡ್ತಾ ಇದ್ದೆ.
ಅಕ್ಕ ಆಂಟಿ ಅಂತೆ.
ಆಂಟಿ ಎಲ್ಲ ಆಯಮ್ಮನ್ಗೆ ಎಷ್ಟು ವಯಸ್ಸಾಗೈತೆ ಅಕ್ಕ ಅಂತ ಕರೆದ್ರೆ ಬೇಜಾರಾಗಲ್ಲ?
ಅಕ್ಕ ಅಂತ ಮರ್ಯಾದೆ ಬರ್ತದೆ.
ಅಟ್ಲೀಸ್ಟ್ ಏನೋ ಒಂದು ಬೈ ಬನ್ನಿ ಇಲ್ಲಿ, ಇಲ್ಲ ಸಿಸ್ಟರ್.
ಸಿಸ್ಟರ್ ಅವ್ರ ಅಕ್ಕನೆಲ್ಲ.
ಸಿಸ್ಟರ್ ಅಂದ್ರೆ ಅಕ್ಕ ತಂಗಿ ಎರಡು ಆಗ್ತೈತೆ, ನಾವ್ ಹೆಂಗ್ ತಿಳ್ಕೊಳ್ತೀವ ಹಂಗೆ. ಇಲ್ಲ ಅಂತ ಹೇಳ್ದೆ. ಹಂಗಲ್ಲ ಫ್ರೆಂಡ್ಸ್, ಈಗ ರೋಗ ಬಂದಿರುತ್ತೆ ಈ ಸೀಸನ್ ಅಲ್ಲಿ, ಹಂಗಾಗಿ ಮಾವಿನ ಎಲೆ ಸಿಕ್ಕಲ್ಲ, ನಮ್ಗೆ ಸಿಕ್ಕಲ್ಲ. ನಾನು ಒದ್ದಾಡ್ತಾ ಇರ್ತೀನಿ ಮಂಗಳವಾರ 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 ಶುಕ್ರವಾರ ಕಳ್ಸಕ್ಕಿಡಕ್ಕೆ. ಏನಾಗೈತೋ ಗೊತ್ತಿಲ್ಲ. ಈಗ ಎಲ್ಲ ಉದ್ರಿ ಹೊಸ ಚಿಗುರು ಬರೋ ಸೀಸನ್ ಅಲ್ವಾ ಫ್ರೆಂಡ್ಸ್, ಇನ್ನೇನು ಬರುತ್ತಲ್ಲ ಯುಗಾದಿಗೆ ಮಾವಿನಕಾಯಿ ಎಲ್ಲ, ಈ ಸಲ ಚೆನ್ನಾಗಿ ತಿನ್ಬೇಕು ಫ್ರೆಂಡ್ಸ್. ಎಲ್ಲ ಕೆಲಸ ಮುಗೀತು, ಬಟ್ಟೆ ಮಡ್ಸ್ಬಿಟ್ಟು ಅಡುಗೆ ಮಾಡ್ಬೇಕು ಫ್ರೆಂಡ್ಸ್.
ನಾನಂತೂ ಒಂದಿನ ಬಟ್ಟೆ ವಾಶ್ ಮಾಡಿದ್ರೆ 4 ದಿನ ಒಣಗಿಸ್ಬೇಕು, ಆ ಥರ ಇರುತ್ತೆ ವಾತಾವರಣ. ನಮ್ಮ ಮನೆ ಹತ್ರ ಮರ ಗಿಡಗಳು, ಅದು ಬೇರೆ ಇತ್ತೀಚೆಗೆ ಬಿಸಿಲೇ ಬರ್ತಾಯಿಲ್ಲ, ಚಳಿ ಚಳಿ, ಹಂಗಾಗಿ 4 ದಿನ ಬೇಕು ಬಟ್ಟೆ ಒಣಗ್ಸೋಕ್ಕೆ. ಹೆಂಗೋ ಬಟ್ಟೆ ಮಡ್ಚಿಟ್ಕೊಂಡೆ.
ರಾತ್ರಿ ಊಟಕ್ಕೆ ಮೊಟ್ಟೆ ಫ್ರೈ, ಇದು Chatny, ಈರುಳ್ಳಿ Chatny ಫ್ರೆಂಡ್ಸ್, ಇದು ಮುದ್ದೆ, ರಾಗಿ ಮುದ್ದೆ, ಇಷ್ಟು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಊಟ ಇದು ರಾತ್ರಿದು. ನನಗೆ ಹಸುವಾಗ್ತಿದೆ ಫ್ರೆಂಡ್ಸ್, ನಾನು ಊಟ ಮಾಡಕ್ಕೆ ರೆಡಿಯಾಗಿದ್ದೀನಿ. ಶಿವ ಯೋಗ ಮಾಡ್ತಿದೆ, ರಾತ್ರಿ ಹೊತ್ತು ಯೋಗ. ಆಗ್ಲೇ ಶಿವ chapati ತಿಂತು ಫ್ರೆಂಡ್ಸ್, ಅದಕ್ಕೆ ಹಸ್ವಿಲ್ಲ ಅಂತ ಕೂತಿದೆ. ಆಮೇಲೆ ಊಟ ಮಾಡಲಿ, ನಾನು ಊಟ ಮಾಡ್ಬೇಕು ಫ್ರೆಂಡ್ಸ್. ಆಮೇಲೆ ತಿಂತೀನಿ ಅಂದ್ಬಿಟ್ಟು ತಿಂತಾ ಇದೆಯಲ್ಲಪ್ಪು, ಚೆನ್ನಾಯ್ತಾ? ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Good night, bye friends.